ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಇತ್ತ ಮಗನನ್ನ ಹುಡುಕಿ ಬಂದವಳಿಗೆ ಎದೆ ಹೊಡೆದು ಹೋಗುವಂಥ ದೃಶ್ಯ ಕಣ್ಣಿಗೆ ಬಿದ್ದಿತ್ತು. ಚಿಂಟು ತರಗತಿಯ ಗೇಟ್ ಮುಂದೆಯೇ ಬಿದ್ದುಬಿಟ್ಟಿದ್ದ. ಅದಲ್ಲದೆ ಮೂಗಿಂದ ರಕ್ತ ಬೇರೆ ಬರ್ತಿತ್ತು. ನೋಡಿದವಳಿಗೆ ದೊಡ್ಡ ಆಘಾತವಾಗಿ ಚಿಂಟು ಎಂದು ಜೋರಾಗಿ ಕಿರ್ಚಿದ್ಲು. ಕಾರ್ ತೆರೆಯಲು ಪಾರ್ಕಿಂಗ್ ಏರಿಯಾಗೆ ಬಂದವನಿಗೆ ಸ್ಕೂಲ್ ಕಡೆಯಿಂದ ಯಾರೋ ಕಿರ್ಚಿದ್ದು ಕೇಳಿಸ್ತು. ತಕ್ಷಣ ಅಲ್ಲಿಗೆ ಓಡಿ ಬಂದನು ತ್ರಿಶೂಲ್. ಚಿಂಟು, ಚಿಂಟು ಇಲ್ಲಿ ನೋಡು, ಚಿಂಟು ಎಂದು ಅವನ ಕೆನ್ನೆ ತಟ್ಟಿ ಮೇಲೆ ಇಳಿಸಲು ನೋಡ್ತಾಳೆ ಶ್ರೇಯಾ. ಆದರೆ ಚಿಂಟು ಕಣ್ಬಿಡ್ತಿಲ್ಲ. ಏನಾಗಿದೆ ಅವಳಿಗೆ ಗೊತ್ತಾಗ್ತಿಲ್ಲ. ಅದಲ್ಲದೆ ಹೃದಯದ ಆಪರೇಷನ್ ಬೇರೆ ಆಗಿತ್ತು ಅವನಿಗೆ. ಎಲ್ಲಾದರೂ ಏನಾದರೂ ತೊಂದರೆ ಆಯ್ತಾ ಎಂದು ಹೆದರಿದವಳು ಅತ್ತಿತ್ತ ನೋಡಿದ್ಲು. ಯಾರೂ ಕಾಣಿಸ್ಲಿಲ್ಲ. ಚಿಂಟು ಎಂದು ಅಳುತ್ತಾ ತನ್ನ ತೋಳಲ್ಲಿ ಹೊತ್ತು ಹೊರಬರುವಾಗ ತ್ರಿಶೂಲ್ ಕಂಡ. ಅವಳ ಕಣ್ಣೀರು ಜೊತೆಗೆ ಮಗನನ್ನ ಹೆಗಲ ಮೇಲೆ ಹಾಕೊಂಡಿದ್ದ ರೀತಿ ಕಂಡು ಶ್ರೇಯಾ ಎಂದನಷ್ಟೆ. ಅವನನ್ನ ನೋಡ್ದವಳಿಗೆ ಅದೇನೋ ಧೈರ್ಯ. ತಕ್ಷಣ ಅಳುತ್ತಾ ಅವನ ಬಳಿಯೇ ಬಂದವಳು, ತ್ರಿಶೂಲ್, ತ್ರಿಶೂಲ್, ಚಿಂಟು ಎದ್ದೇಳ್ತಿಲ್ಲ, ಅವನ ಮೂಗಿಂದ ರಕ್ತ ಬರ್ತಿದೆ ಎಂದು ಹೇಳಿದ್ಲು. ತಕ್ಷಣ ವಾಟ್ ಎಂದು ಗಾಬರಿಯಾದವನು ಅವಳ ಕೈಯಿಂದ ಮಗುನ ತಾನೇ ಪಡೆದು ನೋಡಿದ. ಪುಟ್ಟ ಮಗುವಿನ ಹಾಗೆ ಅಳುತ್ತಾ, ತ್ರಿಶೂಲ್ ನಂಗೆ ಭಯ ಆಗ್ತದೆ, ಇವನಿಗೆ ಏನಾಯ್ತು ಎಂದು ಹೇಳುವಾಗ, ರಿಲ್ಯಾಕ್ಸ್, ಏನೂ ಆಗಿಲ್ಲ, ನಡಿ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕಾರಲ್ಲಿ ಕೂರಿಸಿಕೊಂಡು ಹೊರಟ. ಅಕ್ಕ, ಏನಿವತ್ತು ನೀವು ಅಡುಗೆ ಮಾಡ್ತಾ ಇದ್ದೀರಾ ಎಂದು ಮೌಲ್ಯ ಕೇಳ್ತಾ ಅಡುಗೆ ಮನೆಗೆ ಬಂದಾಗ, ಹೌದು, ಅದು ಎಂಗೇಜ್ಮೆಂಟ್ ಆಗೋದ್ರೆ ಮತ್ತೆ ನಾನು ಈ ಮನೆಯಲ್ಲಿ ಹೊರಗಿನವಳ ಹಾಗೆ ಫೀಲ್ ಆಗುತ್ತೆ, ಅದಕ್ಕೆ ಈಗಿಂದ ಒಂದತ್ತು ದಿವಸ ನಾನು ನನ್ನ ಕೈಯಾರೆ ಅಡುಗೆ ಮಾಡಿ ಬಡಿಸೋಣ ಅಂತ ಎಂದವಳು ಮನಸ್ಸಲ್ಲೇ, ಹೇ ಮೌಲ್ಯ ಯಾಕೆ ಹಿಂದೆ ಹಿಂದೆ ಸುತ್ತಾ ಇದ್ದವಳು, ಇವಳು ಇಲ್ಲೇ ಇದ್ದರೆ ನಿದ್ರೆ ಮಾತ್ರೆಗಳನ್ನು ಹೇಗೆ ಹಾಕೋದು ನಾನು, ಛೇ ಎಂದು ಹೇಳ್ಕೊಳ್ತಿದ್ಲು. ನಾನು ಹೆಲ್ಪ್ ಮಾಡ್ತೀನಿ ಹೇಳಿ ಅಕ್ಕ, ಏನು ಮಾಡಲಿ ಎಂದು ಮೌಲ್ಯ ಕೇಳಿದಾಗ, ಹಾಂ ಏನೂ ಬೇಡ, ನಾನು ಮಾಡಿ ತಂದು ಟೇಬಲ್ ಮೇಲೆ ಇಡ್ತೀನಿ, ಮತ್ತು ನೀನು ಹಾಯಾಗಿ ಎಲ್ಲರ ಜೊತೆ ಕೂತು ಟೇಸ್ಟ್ ಹೇಗಿತ್ತು ಅಂತ ಹೇಳು ಎಂದಳು ಚೆಂದದ ನಗು ನೀಡ್ತಾ. ಅಲ್ಲ ಅಕ್ಕ, ನೀವೊಬ್ಬರೇ ಕೆಲಸ ಮಾಡೋದು ಬೇಡ, ನಾನು ಪುಟ್ ಪುಟ್ಟ ಹೆಲ್ಪ್ ಮಾಡ್ತೀನಿ ಎಂದು ಮೌಲ್ಯ ಅಲ್ಲೇ ಇದ್ದಾಗ, ನಾನು ಹೋದ್ಮೇಲೆ ನೀನೇ ಆಗಾಗ ಮಾಡಬೇಕಾಗತ್ತೆ ಕಣೆ, ಈಗ ನಡಿ ನೀನು ನಡಿ ಎಂದು ಒತ್ತಾಯ ಮಾಡಿ ಕಳುಹಿಸಿದ್ಲು. ಆಕೆ ಹೋದ ನಂತರ ಮುಚ್ಚಿಟ್ಟುಕೊಂಡಿದ್ದ ನಿದ್ರೆ ಮಾತ್ರೆಗಳನ್ನು ಸಾರಿನ ಪಾತ್ರೆಗೆ ಹಾಕಿ ಕೆಲಸ ಮುಗಿಸಿದ್ಲು ವಿಭಾ. ಆಸ್ಪತ್ರೆಗೆ ಕರ್ಕೊಂಡು ಬಂದು ಅಡ್ಮಿಟ್ ಮಾಡಿದ್ದಾಗಿತ್ತು. ಶ್ರೇಯಾ ಹಾಗೂ ತ್ರಿಶೂಲ್ ಇಬ್ರು ವೈಟಿಂಗ್ ಬೆಂಚ್ ಮೇಲೆ ಕುಳಿತಿದ್ರು. ಶ್ರೇಯಾ ಅಂತೂ ಅಳೋದು ನಿಲ್ಲಿಸ್ತಾನೇ ಇಲ್ಲ. ಮಗನೇ ಅವಳಿಗೆ ಎಲ್ಲ. ಅವನಿಗಾಗಿ ಏನೇ ಅವಮಾನ ಆದರೂ ಸಹಿಸ್ಕೊಂಡು ಬದುಕ್ತಾ ಇರೋದು ಸಹ. ಅವನಿಗೆ ಹೀಗಾಗಿರೋದು ಅವಳನ್ನ ಕುಗ್ಗುವ ಹಾಗೆ ಮಾಡಿತ್ತು. ಅವಳಿಗೆ ಸ್ವಲ್ಪ ಹೆದರಿಕೆ ಆದರೂ ಕೈ ಕಾಲು ಅದರುತ್ತೆ. ಈಗಲೂ ಹಾಗೇ ಆಗಿತ್ತು. ತ್ರಿಶೂಲ್ ಅವಳನ್ನೇ ಗಮನಿಸುತ್ತಿದ್ದ. ಆಕೆ ಅಳುತ್ತಾ ಮಂಡಿಗಳ ಮೇಲೆ ಕೈಯೂರಿದ್ರೂ ಅವಳ ಕೈ ಜೊತೆಗೆ ಕಾಲು ಅದರುವ ದೃಶ್ಯ ಕಂಡ.
ಒಂದು ಕ್ಷಣ ಅವನಿಗೆ ಪಾಪ ಅನ್ನಿಸ್ತು. ಅವಳ ಕೈ ಮೇಲೆ ತನ್ನ ಕೈ ಇಟ್ಟು ಧೈರ್ಯ ಹೇಳೋಣ ಅನ್ನಿಸ್ತು. ಆದರೆ ಅವಳಾಡಿದ ಮಾತುಗಳನ್ನು ನೆನೆದು ಸಹಿಸಿಕೊಂಡ. ತ್ರಿಶೂಲ್, ಚಿಂಟುಗೇನೂ ಆಗೋದಿಲ್ಲ ಅಲ್ವಾ ಎಂದು ಅವನನ್ನೇ ಕೇಳಿದಾಗ ಏನೂ ಆಗಲ್ಲ ಎಂದ. ಯಾಕೆಲ್ಲ ಕಷ್ಟ ನನ್ನೇ ಹುಡ್ಕೊಂಡು ಬರುತ್ತೆ ತ್ರಿಶೂಲ್? ನಾನು ಇಷ್ಟಪಟ್ಟಂತೆ ನನ್ನ ಬದುಕು ಸಾಗೋದೇ ಇಲ್ಲ. ಯಾಕೆ ಎಂದು ಅವನನ್ನ ಪ್ರಶ್ನೆ ಮಾಡ್ತಾ, ನಾನು ಇಷ್ಟಪಟ್ಟ ಹಾಗೆ ಯಾರೂ ನನ್ನ ಬದುಕಿಗೆ ಬರಲಿಲ್ಲ. ಬದುಕಿಗೆ ಬಂದವ್ರಿಗೆ ನನ್ನ ಆಸೆ, ಕನಸು, ಬಯಕೆ, ಒಪ್ಪಿಗೆ ಬೇಕಾಗೇ ಇರಲಿಲ್ಲ. ಆದರೂ ದೊಡ್ಡವ್ರ ಮುಂದೆ ತುಟಿ ಎರಡು ಮಾಡೋ ಧೈರ್ಯ ಇಲ್ಲದೆ ಎಲ್ಲ ಸಹಿಸ್ಕೊಂಡು ಹೋದೆ. ಆದರೂ ಕಷ್ಟ ತಪ್ಪಲಿಲ್ಲ. ಯಾಕೆ ತ್ರಿಶೂಲ್ ಎಲ್ಲ ರೀತಿಯ ಮೋಸ ನನಗೆ ಆಗತ್ತೆ ಎಂದು ಅವನನ್ನು ಕೇಳುವಾಗ ಆತ ತಾನೇ ಏನು ಹೇಳ್ತಾನೆ? ಗಂಡ ಹೋದ ಅಂತ ಎಲ್ಲರೂ ಚೀಮಾರಿ ಹಾಕಿದ್ರು. ಆದರೂ ನನ್ನ ಮಡಿಲಲ್ಲಿದ್ದ ಪುಟ್ಟ ಕಂದಮ್ಮನನ್ನು ನೋಡಿ ನಗೋ ನಾಟಕ ಮಾಡಿದೆ. ನಾನು ಕುಗ್ಗಿದ್ರೆ ಅಪ್ಪ ಅಮ್ಮ ಕೂಡ ಕುಗ್ತಾರೆ ಅಂತ ಖುಷಿಯಾಗಿರೋ ನಾಟಕ ಮಾಡಿದೆ. ಆಗ ನನ್ನ ಮಗನಿಗೆ ಹಾರ್ಟ್ನಲ್ಲಿ ಹೋಲಿರೋ ವಿಚಾರ ಗೊತ್ತಾಯಿತು. ಅವನಿಗೆ ಆಪ್ರೇಷನ್ ಮಾಡಿಸೋಕ್ಕೆ ಪರದಾಡ್ದೆ, ಯಾರ್ಯಾರ್ದೋ ಕಾಲಿಡ್ದೆ, ಕೋಗರ್ದೆ. ಆದರೆ ದೇವ್ರ ದಯೆ, ನನ್ನ ತಂಗಿ ಗಂಡ ಸಹಾಯ ಮಾಡಿದರು. ಹೇಗೋ ನನ್ನ ಮಗ ಹುಷಾರಾದ ಅಂದ್ಕೊಂಡ್ರೆ ಈಗ ಮತ್ತೊಂದು ಸಮಸ್ಯೆ. ನಾನು ಯಾರನ್ನೂ ಬಯಸಬಾರ್ದು, ನಾನು ಯಾರನ್ನೂ ಇಷ್ಟಪಡಬಾರ್ದು, ನಾನು ಯಾವುದನ್ನು ಬಯಸಬಾರ್ದು, ಎಲ್ಲ ದೂರ ಮಾಡ್ತಾನೆ ದೇವರು. ನಾನು ಒಂಥರ ಪಾಪಿ ತ್ರಿಶೂಲ್, ನಾನು ಪಾಪಿ ಎಂದು ಅಳುವಾಗ ಇಷ್ಟು ಹೊತ್ತು ಸುಮ್ಮನಿದ್ದವನಿಗೆ ಇನ್ನೂ ಆಗಲಿಲ್ಲ. ಶ್ರೇಯಾ ಎಂದು ಕೈಗೆ ಕೈ ಸೇರಿಸಿ, ಏನೂ ಆಗಲ್ಲ, ಚಿಂಟುಗೆ ಆಪರೇಷನ್ ಆಗಿದ್ಯಾ ಎಂದು ಕೇಳಿದ. ಹ್ಞೂ, ನನ್ನ ಮಗ ಅಲ್ವಾ, ಅವನಿಗೂ ನೋವೇ ಎಂದು ತ್ರಿಶೂಲ್ ಕಡೆ ನೋಡ್ತಾ, ಅವನಿಗೇನಾದರೂ ಆದರೆ ನಾನು ಉಳಿಯಲ್ಲ ತ್ರಿಶೂಲ್, ನಾನು ಬದುಕಿರೋದೇ ಅವನಿಗಾಗಿ, ಅವನಿಲ್ಲಾಂದ್ರೆ ನಾನು ಯಾಕೆ ಯಾಕಿರಲಿ ಎಂದು ಮತ್ತಷ್ಟು ಅಳುವಾಗ, ಶ್ರೇಯಾ ಹಾಗೇನೂ ಆಗಲ್ಲ, ಅವನಿಗೆ ಬೇರೆ ಏನೋ ಪ್ರಾಬ್ಲಮ್ ಆಗಿರುತ್ತೆ, ಸುಮ್ಮನಿರು, ಏನಾದರೂ ನಾನಿದ್ದೀನಿ, ಒಂದು ಕ್ಷಣ ಏನಾದರೂ ನಾನಿದ್ದೀನಿ ಎಂದವನತ್ತ ನೋಡ್ತಾ, ನಿಜವಾಗ್ಲೂ ಎಂದಳು. ಎಸ್ ಎಂದ. ಇಬ್ಬರ ನೋಟ ಬೆರೆಯಿತು. ಮತ್ತೇನೋ ಮಾತಾಡುವ ಮುನ್ನವೇ ಡಾಕ್ಟರ್ ಹೊರಬಂದರು. ಪೇಷಂಟ್ ಕಡೆಯವರು ನೀವಾ ಎಂದರು. ಹೌದು ಡಾಕ್ಟರ್ ಎಂದು ತ್ರಿಶೂಲ್ ಎದ್ದು ನಿಂತ. ಮಗುಗೆ ಹಾರ್ಟ್ ಆಪರೇಷನ್ ಆದಂತಿದೆ ಎಂದು ಡಾಕ್ಟರ್ ಕೇಳಿದಾಗ, ಹೌದು ಡಾಕ್ಟರ್ ಆಗಿದೆ ಎಂದಳು ಶ್ರೇಯಾ. ಅದು ಯಾವುದಾದ್ರೂ ಮೆಡಿಸಿನ್ ಮರ್ತ್ಬಿಟ್ರಾ ಮಧ್ಯಾಹ್ನ ಎಂದು ಕೇಳಿದಾಗ ಅವಳಿಗೆ ನೆನಪಾಯಿತು ಹೌದೆಂದು. ಓಕೆ, ಅವನಿಗೆ ಅಲರ್ಜಿಕ್ ಆಗಿ ಬ್ಲೀಡ್ ಆಗಿದೆ, so no problem, but medicine ಅವನ ಬಾಡಿಗೆ ತುಂಬ ಮುಖ್ಯ ಕರೆಕ್ಟ್ ಟೈಮ್ಗೆ ಕೊಟ್ಟಿಲ್ಲ ಅಂದರೆ ಅವನ ಹಾರ್ಟ್ಗೆ ಬ್ಲಡ್ ಪಂಪ್ ಮಾಡುವ ಪ್ರಕ್ರಿಯೆ ಸ್ಲೋ ಆಗುತ್ತೆ. ಅದು ಚೇತರಿಸ್ಕೊಳ್ಳೋಕೆ ಮೆಡಿಸಿನ್ಸ್ ಕೊಟ್ಟಿರೋದು. ಆಪ್ರೇಷನ್ ಆಗಿದೆ ಅಲ್ವಾ, ಸೊ ಬಿ ಕೇರ್ಫುಲ್ ಎಂದಾಗ ಸರಿ ಡಾಕ್ಟರ್ ಎಂದಳು. ಓಕೆ, ನೀವು ಕರ್ಕೊಂಡು ಹೋಗ್ಬೋದು ಎಂದು ನಗು ನೀಡಿಯೇ ಹೋದರು ವೈದ್ಯರು. ಅದೇ ಖುಷಿಯಲ್ಲಿ ಮಗನನ್ನ ನೋಡಲು ಬಂದಳು. ಅವನಂತೂ ಮುದ್ದು ಮುದ್ದಾಗಿ ಕೂತಿದ್ದ. ಅವನಷ್ಟು ಮುದ್ದಾಗಿದ್ರೆ ನರ್ಸ್ ತಾನೇ ಹೇಗೆ ಸುಮ್ಮನಿರ್ತಾರೆ? ಕೆನ್ನೆ ಹಿಂಡಿ ಕ್ಯೂಟ್ ಬಾಯ್ ಎಂದು ನಕ್ಕಳು. ಅಮ್ಮನ ಕಡೆ ನೋಡಿ ಮಮ್ಮ ಎಂದ. ಓಡಿ ಬಂದು ಬಿಗಿದಪ್ಪಿ, ಸಾರಿ ಕಂದ, ನಾನೇ ಮೆಡಿಸಿನ್ ಮಿಸ್ ಮಾಡಿಬಿಟ್ಟೆ, ಸಾರಿ ಎಂದು ಅತ್ತಾಗ it's okay ಮಮ್ಮ ಎಂದ ಅಮ್ಮನ ಕಣ್ಣುರೆಸಿ. ನಾನು ಅಂದ್ಕೊಳ್ತಿದ್ದೆ ಇವನು ಇಷ್ಟು ಮುದ್ದಾಗಿದ್ದಾನೆ, ಅವರ ಅಮ್ಮ ಅಪ್ಪ ಹೇಗಿದ್ದಾರೋ ಅಂತ. ಈಗ ಗೊತ್ತಾಯ್ತು ನೋಡಿ, ನೀವಿಬ್ರು ಎಷ್ಟು ಮುದ್ದು ಮುದ್ದಾಗಿದ್ದೀರೋ ಹಾಗೆ ಇದ್ದಾನೆ ನಿಮ್ಮ ಮಗ ಎಂದಳು ನರ್ಸ್. ತಕ್ಷಣ ಶ್ರೇಯಾ ಹಿಂದೆ ನಿಂತಿದ್ದ ತ್ರಿಶೂಲ್, ನಾನು ಬಿಲ್ ಕೊಟ್ಟು ಬರ್ತೀನಿ ಶ್ರೇಯಾ ಎಂದಾಗ, ಮೇಡಮ್ ಪೇಷಂಟ್ ರೆಕಾರ್ಡ್ ಸೇವ್ ಮಾಡಬೇಕು, ನೀವು ಹೋಗಿ ಎಂದು, ಸರ್ ನಿಮ್ಮ ಹೆಂಡತಿ ಮಗುನೂ ಕರ್ಕೊಂಡು ಹೋಗಿ, ಇನ್ನೇನು ಕೆಲಸ ಇಲ್ಲ ಎಂದಳು ನರ್ಸ್. ಅವನು ಶ್ರೇಯಾ ಕಡೆ ನೋಡ್ದ. ಅವಳೇನೂ ಹೇಳದೆ ಮಗುವಿನ ಜೊತೆಗೆ ಹೊರ ನಡೆದ್ಲು. ನರ್ಸ್ ಮನಸ್ಸಲ್ಲೇ ಇವರೇನು ಸೈಲೆಂಟ್ ಜೋಡಿ, ಮತ್ತೆ ಮಾತೇ ಆಡೋದಿಲ್ಲ, ಮಗನಿಗೆ ಹೀಗಾಯಿತು ಅಂತಾನೇನೋ ಎಂದ್ಕೊಂಡ್ಲು. ಇತ್ತ ಅಡುಗೆ ಮಾಡಿ ಎಲ್ಲರಿಗೂ ಬಡಿಸಿದ್ಲು ವಿಭಾ. ಋಷಿ, ಮೌಲ್ಯ ಹಾಗೆ ನಾರಾಯಣ್ ಮತ್ತು ಕೌಸಲ್ಯ ಊಟ ಮುಗಿಸಿದ್ರು. ಮಗಳು ಮಾಡಿರೋ ಅಡುಗೆ ಎಂದು ಬಲು ಪ್ರೀತಿಯಿಂದ ತಿಂದ್ರು ಮನೆಯವರೆಲ್ಲ. ಭಯವಿದ್ರೂ ಸಾಹಸ ಮಾಡಿಬಿಟ್ಟಿದ್ಲು ವಿಭಾ. ಹಾಗೆ ಊಟದ ನಂತರ ಎಲ್ಲರೂ ಮಲಗಲು ಹೋದ್ರು. ಎರಡು ತಾಸು ಮುಗಿಯುತ್ತಲೇ ಎಲ್ಲರೂ ನಿದ್ರೆಗೆ ಜಾರಿರಬಹುದೆಂದು ನಿರ್ಧರಿಸಿ ವಿಭಾ ಸೂರ್ಯನಿಗೆ ಕರೆ ಮಾಡಿದ್ಲು. ಎಲ್ಲಿದ್ದ ಸೂರ್ಯ? ನಾನು ಎಲ್ರಿಗೂ ನಿದ್ರೆ ಮಾತ್ರೆ ಹಾಕಿದ್ದೀನಿ, ಎಲ್ಲರೂ ಮಲಗಾಗಿದೆ ಎಂದಳು. ಓಕೆ ಬೇಗ ಬಾ, ಹಿಂದೆ ಗೇಟ್ ಮುಂದೆ ಕಾರ್ ತರ್ತಿದ್ದೀನಿ ಎಂದನು ಸೂರ್ಯ. ಸರಿ ಬಂದೆ ಎಂದು ಓಡಿದಳು ವಿಭಾ. ಯಾವಾಗ ಮನೆ ಮುಂಬಾಗಿಲು ತೆರೆದು ವಿಭಾ ಹೊರಗಡೆ ನಡೆದ್ಲೋ ಅವಳ ಹಿಂದೆಯೇ ಬಂದಿತ್ತು ಮಾತ್ರ ಮೌಲ್ಯ. ನನಗೆ ಅನುಮಾನ ಇತ್ತು ವಿಭಾಕ, ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲ ಅಂತ. ಅದಕ್ಕೆ ಆ ಮನೆ ಹಾಳನ ಮಾತು ಕೇಳಿ ನಿದ್ರೆ ಮಾತ್ರೆ ಹಾಕೋಕೆ ನೋಡಿದ್ರಲ್ವ? ನೀವು ಯಾವಾಗ ಕೊರಿಯರ್ ಅಂತ ಕಾಯ್ತಿದ್ರೋ ಆಗಲೇ ಅನುಮಾನ ಬಂದಿತ್ತು. ಅದಕ್ಕೆ ನಾನು ನಿಮ್ಮ ಮೇಲೆ ಕಣ್ಣಿಟ್ಟೇ ಇದ್ದೆ. ಮನೆಯವ್ರಿಗೆಲ್ಲ ನಿದ್ರೆ ಮಾತ್ರೆ ಹಾಕೋಕೆ ನೀವು ಕಾದಿದ್ದು ನೋಡಿನೇ ನಾನು ಮಾತ್ರೆ ಬದಲಿಸಿ ಆ ಜಾಗದಲ್ಲಿ ಶುಗರ್ ಫ್ರೀ ಟ್ಯಾಬ್ಲೆಟ್ಸ್ ಇಟ್ಟಿದ್ದು ಎಂದುಕೊಂಡ ಮೌಲ್ಯ, ನಿಮ್ಮನ್ನು ಆ ರಾಕ್ಷಸನ ಕೈ ಸೇರೋಕೆ ನಾನು ಬಿಡಲ್ಲ ಅಕ್ಕ, ಋಷಿ ಆ ದುಷ್ಟನ ಪಾದ ಹಿಡಿಯೋ ಹಾಗೆ ಮಾಡಲ್ಲ ಎಂದುಕೊಂಡು ಹಿಂಬಾಲಿಸುತ್ತಾ ಇನ್ನೇನು ಹೋಗಿ ವಿಭಾನ ತಡೆಯಬೇಕು. ಅವಳನ್ನು ಯಾವುದೋ ಬಲಿಷ್ಠವಾದ ತೋಳು ತನ್ನೆಡೆ ಎಳೆದುಕೊಂಡು ಬಾಯಿ ಮುಚ್ಚಿತ್ತು. ಮುಂದೆ ಹಾಗಾದರೆ ಮೌಲ್ಯನ ತಡೆದವ್ರು ಯಾರು? ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ವಿಭಾ ಸುತ್ತಲೂ ಯಾರೂ ಇಲ್ಲದ್ದು ನೋಡ್ತಾ ಕಾರ್ ಹತ್ತುವಾಗ ಅಕ್ಕ ನಿಲ್ಲಿ ಅಕ್ಕ ಎಂದು ಕರೆಯಲು ನೋಡುತ್ತಾಳೆ ಮೌಲ್ಯ. ಆದರೆ ಆ ಪರಿಚಿತ ಕೈಗಳು ಅವಳ ಬಾಯನ್ನು ಗಟ್ಟಿಯಾಗಿಡಿದು ಸುಮ್ಮನಿರು ಮೌಲ್ಯ ಎನ್ನುವಂತೆ ಹೇಳುತ್ತಿರುತ್ತದೆ. ಬಿಡು ಬಿಡು ನನ್ನ ಎಂದು ಒದ್ದಾಟ ನಡೆಸಿದ ಮೌಲ್ಯ ಹಿಂದೆ ತಿರುಗಿ ನೋಡಿ ಅಚ್ಚರಿಯಾಗಿ ನೀವಾ ಎಂದು ಕೇಳ್ತಾಳೆ. ಹಾಗಾದರೆ ಯಾರಿದ್ರು ಅಲ್ಲಿ?
ನೋಡೋಣ, ಮತ್ತೆ ಸಿಗುವ. ಕತೆ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ thank you so much. ಮತ್ತೆ ಸಿಗುವ. ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.